arundathi ಸಿನಿಮಾ ನೀವು ಈಗಾಗಲೇ ಎಲ್ಲರೂ ನೋಡಿರ್ತೀರ. ಎರಡು ಸಾವಿರದ ಏಳರಲ್ಲಿ ಬಂದಂಥ ಅತಿ ದೊಡ್ಡ ಸಿನಿಮಾ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಹೌದು, ತೆಲುಗುನಲ್ಲಿ ಬ್ಲಾಕ್ ಬಸ್ಟರ್ ಆದ ನಂತರ ಕನ್ನಡದಲ್ಲಿ ಕೂಡ ಇದು ಡಬ್ಬಾಗಿ ಕೇವಲ ಕನ್ನಡ ಮತ್ತು ಎಲ್ಲ ಭಾಷೆಗಳಲ್ಲೂ ಕೂಡ ಡಬ್ಬಾಗಿ ಬಂತು. ಇನ್ನು ಅದರಲ್ಲಿ arundathi ಬಾಲನಟಿಯಾಗಿ ಕೂಡ ಕಾಣಿಸ್ಕೊಳ್ತಾರೆ, ಅದು ನೀವೆಲ್ಲ ನೋಡಿರ್ತೀರ ಕೂಡ. ಹೌದು, ಆದರೂ ಕೂಡ ಸಿಕ್ಕಾಪಟ್ಟೆ ಫೇಮಸ್ ಆಗಿತ್ತು. ಆಗಿನ ಬಾಲನಟಿಯಾಗಿರೋರೆ ದಿವ್ಯಾ arundathi ಅಂತ. ಇವ್ರ ಹೆಸರು ಮೂಲತಃ ದಿವ್ಯಾ ಅಂತ ಹೇಳಿ, ಆದರೆ ಈಗ arundathi ಸಿನಿಮಾದಲ್ಲಿ ಇಟ್ಟಾದ ನಂತರ ದಿವ್ಯಾ arundathi ಅಂತ ಅವ್ರ ಹೆಸರೇ ಬದಲಾವಣೆ ಮಾಡ್ಕೊಂಡು ಬಂದರು. ಈಗ ನೋಡ್ತಿದ್ರಲ್ಲ ಫೋಟೋ, ಇದು ದಿವ್ಯಾ arundathi ಅವರು. ಅಂದರೆ arundathi ಸಿನಿಮಾದಲ್ಲಿ arundathi ಪಾತ್ರವನ್ನು ಬಾಲ್ಯದ ಪಾತ್ರವಾಗಿ ಮಾಡಿದಂಥ ನಟಿ. ನೋಡ್ತಿರಲ್ಲ ಎಷ್ಟು ಅದ್ಭುತವಾಗಿ ಎಷ್ಟು ಹಾಟ್ ಆಗಿದ್ದಾರೆ ಅಂತ. ಹೌದು, ಯಾವ ಸಿನಿಮಾ ನಾಯಕಿಗಳಿಗೂ ಕೂಡ ಕಡಿಮೆ ಇಲ್ಲ ಅಂತ ಹೇಳ್ಬೋದು. ಈಗ ಸಾಕಷ್ಟು ಸಿನಿಮಾ ಆಫರ್ಗಳು ಕೂಡ ಒದಗಿ ಬರ್ತಿದೆ ಅಂತ ಕೂಡ ಹೇಳ್ಬೋದು. ನೋಡೋಕೆ ಕೂಡ ತುಂಬಾ ಅದ್ಭುತವಾಗಿದ್ದಾರೆ. ಹಾಗೆ ಸಿಕ್ಕಾಪಟ್ಟೆ ಹಾಟ್ ಆ್ಯಂಡ್ ಬೋಲ್ಡ್ ಲುಕ್ಗಳಲ್ಲಿ ಕಾಣಿಸ್ಕೊಳ್ತಿದ್ದಾರೆ ಅಂತಲೂ ಕೂಡ ಇವಳು ಇವ್ರನ್ನ ಹೇಳ್ಬೋದು. ಇವರ ಹೆಸರು ದಿವ್ಯಾ arundathi ಅಂತಲೂ ಕೂಡ ಹೇಳಲಾಗ್ತದೆ. ಹೌದು, ನೀವೇ ನೋಡ್ತಿರಲ್ಲ ಈ ಫೋಟೋದಲ್ಲಿ ಎಷ್ಟು ಅದ್ಭುತವಾಗಿ ಎಷ್ಟು ಚೆನ್ನಾಗಿದ್ದಾರೆ ಅಂತ. ನಿಜಕ್ಕೂ ನೋಡೋಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದ್ದಾರೆ. ನಿಮಗೂ ಕೂಡ ಇವ್ರ ಫೋಟೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.